ಒಂದು ದಿವಸ ಹಲೂ ಒಂಬತ್ತೆಯ ವಿಧ್ವಾನ ಇರುವ ಅಂಗವಾಗಿ ನಮ್ಮ ಸಂಘಟನೆಯ ಹೊಸ ಹೆಸರು ಪ್ರಜಾ ನಾಡು ಪ್ರಗತಿ ಸೇನೆ ಮತ್ತು ಪ್ರಜಾ ವಿಮೋಚನಾ ಚಕ್ರ ಪಿ ವಿ ಸಿ ಎರಡು ಸಂಘಟನೆಯ ಒಟ್ಟಿಗೆ ಮೂವತ್ತು ದಿವಸ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನಮನವನ್ನು ಸಲ್ಲಿಸುತ್ತಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಡೀ ವಿಶ್ವದಲ್ಲೇ ವಿಶ್ವ ಮಾನವ ಅಂತ ಪ್ಯಾಕೆ ಹೆಸರನ್ನು ಪಡೆದಿರ್ತಕ್ಕಂಥ ವಿಶ್ವ ಮಾನವ ಬಾಬಾ ಸಾಹೇಬ್ ಏನಪ್ಪ ಇದ್ರ ಏನಿಲ್ಲ ಅಂದರೆ ಈ ಪ್ರಪಂಚದಲ್ಲಿ ಎಷ್ಟೋ ಜಾತಿವಾರು ಜಾತಿಗಳ ಹೆಸರು ಹೇಳಿಕೊಂಡು ಒಂದು ಮನುಷ್ಯ ಜೀವಿಸ್ತಾ ಇರ್ತಾರೆ ಒಂದು ಮುಸ್ಲಿಂ ಬಾಂಧವರಾದವರು ಅಲ್ಲ ನೋಡಿರಲ್ಲ ಒಂದು ಹಿಂದೂ ಬಾಂಧವರಾದವರು ಮುಕ್ಕೋಟಿ ಮೂರು ಕೋಟಿ ಕೋಟಿ ದೇವರುಗಳನ್ನು ಯಾರು ನೋಡಿರಲ್ಲ ಒಂದು ಕ್ರೈಸ್ತಾದವರು ಯೇಸು ಜೈನ ಜೈನಾದವರು ಮಹಾವೀರ್ ನೋಡಿರಲ್ಲ ಇದೇ ಬೌದ್ಧನವರು ಬುದ್ಧನ ನೋಡಿರಲ್ಲ ಅದೆಲ್ಲ ಒಂದು ಒಂದು ಕಟ್ಟುಕತೆ ಆಗಿದೆ ಇಷ್ಟೂ ಜನರಿಗೂ ಇಡೀ ಜಗತ್ತಲ್ಲೇ ಬದುಕಲು ಅವಕಾಶ ಮಾಡಿಕೊಟ್ಟ ಸಮಾನತೆಯನ್ನು ಸಾರಿ ಎಲ್ಲರಿಗೂ ಬದುಕಲು ಅನ್ನು ಮಾಡಿಕೊಟ್ಟಂಥ ಏಕೈಕ ವ್ಯಕ್ತಿ ಅಂದರೆ ಮಾನವ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಶ್ವ ಮಾನವ ಬಾಬಾ ಸಾಹೇಬ್ ಅಂಬೇಡ್ಕರ್ ಇವತ್ತಿನ ದಿವಸ ಒಂದು ಮನುಷ್ಯ ಉಸಿರಿಲ್ದೇ ಹೆಂಗೆ ಬದುಕ್ತಾನೋ ಅದೇ ರೀತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನ ಇಲ್ಲದೆ ಅವರು ಬರೆದಿರ್ತಕ್ಕಂಥ ಕಾನೂನಿಂದ ಬದುಕೊಳಕ್ಕೆ ಅವಕಾಶವೇ ಇಲ್ಲ ಇವತ್ತಿನ ದಿವಸ ಬಾಬಾ ಸಾಹೇಬ್ ಅಂಬೇಡ್ಕರು ಬರೀ ಒಂದು ಸಂಘ ಸಮಸ್ಯೆ ಅವರು ರಾಜಕದವರು ಏಪ್ರಿಲ್ ಹದಿನಾಲ್ಕು ತಾರೀಕು ಉತ್ತಾಪಂದು ಮಾಡ್ತಾರೆ ಡಿಸೆಂಬರ್ ಸಿಕ್ಸು ಅವರು ಪರಿನಿಭರಣವನ್ನು ಮಾಡ್ತಾರೆ ಅದಲ್ಲ ಇವತ್ತಿನ ದಿವಸ ನಾವು ಬಾಬಾ ಸಾಹೇಬ್ ಅಂಬೇಡ್ಕರನ್ನು ಬಡ್ ಬರೆದಿರ್ತಕ್ಕಂಥ ನಾವು ಏನು ಬದುಕಲು ಒಂದು ವಸ್ತ್ರ ಆಗಿ ಆಗಲಿ ಮನೆ ಆಗಲಿ ಸಮಾನತೆಯಿಂದ ಮೂರೋ ಊಟ ತಿಂತಿದ್ರೆ ಅವ್ರು ಹಾಕಿರ್ತಕ್ಕಂಥ ಅವ್ರು ಕೊಟ್ಟಿರ್ತಕ್ಕಂಥ ಕೊಡುಗೆಯನ್ನು ನಾವು ಈ ಥರ ಮಾಡ್ತಾ ತಿಳಿಸ್ತಾ ಇದ್ವಿ ಒಂದು ಕಡೆ ಹಾಗಾಗಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಕೊಡುಗೆ ಏನಪ್ಪ ಅಂದರೆ ಸಂವಿಧಾನವನ್ನು ಬರೆದು ಸಮರ್ಪಣೆ ಮಾಡಿದ್ರಿಂದ ಅದು ಮುಂಜಾನೆಯಿಂದನೂ ಅವರು ಸಮಾನತೆಯನ್ನು ಸಾರ್ಕೊಂಡು ಬಂದಿರ್ತಾರೆ ಏಕೈಕ ವ್ಯಕ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಆರ್ ಬಿ ಐ ನೋಟ್ ಚಲಾವಣೆ ಕೂಡ ಬಾಬಾ ಸಾಹೇಬ್ ಅವರು ಮಾಡ್ಕೊಟ್ಟಿರ್ತಾರೆ ಯಾವ ರೀತಿ ಇಂಡಿಯಾನಲ್ಲಿ ಯಾವ ರೀತಿ ನೋಟ್ ಮಾಡಬೇಕು ಯಾವ ರೀತಿ ಚಲಾವಣೆ ಹೇಳಿ ಬಾಬಾ ಸಾಹೇಬ್ ಅದನ್ನು ಇವತ್ತಿನ ದಿವಸ ನಾವು ಏನು ನೋಟ್ ಇಟ್ಕೊಂಡು ನಾವು ಚಲಾವಣೆ ಮಾಡ್ತೀವಿ ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನವನ್ನು ರೂಪಿಸಿ ಆಯ್ಕೆ ಮಾಡಿರ್ತಾರೆ ಎರಡನೇದಾಗಿ ಬಾಬಾ ಸಾಹೇಬ್ ಇವತ್ತೇನು ಇವತ್ತು ನಮ್ಮ ಇಂಡಿಯಾ ಫ್ಲಾಗ್ ಆಯಿತು ತ್ರಿವೇಣಿ ಧ್ವಜ ಆ ಧ್ವಜವನ್ನು ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅದನ್ನು ರೂಪಿಸಿ ನಮಗೆ ಅರ್ಪಣೆ ಮಾಡಿರ್ತಕ್ಕ ಮಾಡಿರ್ತಾರೆ ಹಾಗಾಗಿ ಒಂದಲ್ಲ ಒಂದಲ್ಲ ಅವ್ರ ಬಗ್ಗೆ ಈ ಮಹಿಳೆಯರಿಗಾಗಲಿ ಸಾಮಾನ್ಯಕ್ಕಾಗಲಿ ಈ ಮಹಿಳೆಯರಿಗೆ ಏನಾದರೂ ಒಂದು ಸವಲತ್ತನ್ನು ಪಡಿಬೇಕಾದ್ರೂ ರೀತಿ ಇರಬೇಕೋ ಅವಾಗೆಲ್ಲ ಬಂದು ಈ ಮನುವಾದಿಗಳು ಬಂದು ಮಹಿಳೆಯರಿಗೆ ಬಂದು ಒಂದು ಅಡುಗೆ ಕೋಣೆಯಲ್ಲಿ ಇಟ್ಕೊಂಡು ಅವ್ರನ್ನ ದೇವದಾಸನ ಥರ ಮಾಡಿಕೊಂಡು ಅವ್ರು ಗಂಡ ಬಂದರೆ ದೇವಸ್ಥಾನದ ಥರ ಮಾಡ್ತಾ ಅದನ್ನೆಲ್ಲ ಹೋಗ್ಲಾಡಿಸಿ ಅವ್ರಿಗೆಲ್ಲ ಸಮಾನ ಒಂದು ಹಕ್ಕನ್ನು ಕೊಟ್ಟು ಜೀವಿಸಲು ಅನುಮು ಮಾಡಿಕೊಂಡಿಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಈ ರೀತಿ ಅವ್ರ ಬಗ್ಗೆ ಹೇಳ್ಬೇಕಾದ್ರೆ ತುಂಬ ಹೇಳ್ತಾನೆ ಇರ್ಬೋದು ಹಾಗಾಗಿ ಎರಡು ಮಾತನ್ನು ನಾನು ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ ಜಯವೀರ್ ಜೈ ನಿರ್ಭೈ ಮೀಡಿಯಾ ಚಾನಲ್ ವೀಕ್ಷಿಸಿ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ